ಯಾವುದಾದ್ರೂ ವಸ್ತು ನಮ್ಮದು ಕತ್ತಲೆಯಲ್ಲಿ ಕಳೆದು ಹೋಗಿದ್ರೆ ನಾವು ಅದನ್ನು ಎಲ್ಲಿ ಹುಡುಕ್ತೀವಿ? ಕತ್ತಲೆಯಲ್ಲಿ ಕಳೆದು ಹೋಗಿದೆ ಅಂತ ಬೆಳಕಿರುವ ಜಾಗದಲ್ಲಿ ಬಂದು ಹುಡುಕ್ತೀವ? ಇಲ್ಲ ಅಲ್ವಾ? ಎಲ್ಲಿ ಕತ್ತಲೆ ಇದೆಯೋ ಅಲ್ಲಿ ಬೆಳಕು ಮಾಡಿಕೊಂಡು ನಮ್ಮ ಕಳೆದು ಹೋಗಿರುವ ವಸ್ತುಗಳನ್ನು ಹುಡುಕ್ತೀವಿ. ಆದರೆ ಆಡಳಿತ ವ್ಯವಸ್ಥೆಯಲ್ಲಿ ಸಮಸ್ಯೆ ಅಂತ ಬಂದಾಗ ನಮ್ಮ ಈ ಜ್ಞಾನ ಎಲ್ಲಿ ಹುಲ್ಲು ಮೇಲಿಕ್ಕೆ ಹೋಗಿರುತ್ತೆ. ಯಾಕೆ ಹೇಳ್ತೀನಿ ಅಂದರೆ, ನಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ತುಂಬ ಸಮಸ್ಯೆಗಳಿವೆ. ಆದರೆ ಈ ಸಮಸ್ಯೆಗಳಿಗೆ ನಮ್ಮ ಪರಿಹಾರವಾದ ಹೋರಾಟಗಳು ಎಲ್ಲಿ ನಡೆಯುತ್ತೆ ಅಂತ ಹೇಳಿದ್ರೆ ರಸ್ತೆಯಲ್ಲಿ ಅಥವಾ ಸಮಸ್ಯೆ ಆಗಿರುವ ಜಾಗದಲ್ಲಿ ನಡೀತವೆ. ಆದರೆ ಈ ಸಮಸ್ಯೆಗಳಿಗೆ ಮೂಲ ನಾವು ವೋಟ್ ಹಾಕಿ ಆರಿಸಿರುವ ಆಡಳಿತದ ಜನಪ್ರತಿನಿಧಿಗಳು ಅನ್ನೋದು ನಮಗೆ ಗೊತ್ತೇ ಇಲ್ಲ ಅನ್ಸುತ್ತೆ. ಈಗ ಉದಾಹರಣೆ ತಗೊಳ್ಳೋಣ. ಹೈದರಾಬಾದ್ನಲ್ಲಿ ಇಡೀ ಒಂದು ಕಾಡೇ ನಾಶ ಆಯಿತು. ಆದರೆ ಜನರೆಲ್ಲ ಹೋಗಿ ಅಲ್ಲಿ ಕಾಡು ನಾಶ ಆದಲ್ಲಿ ಹೋರಾಟ ಮಾಡಿದರು. ಸುಪ್ರೀಂ ಕೋರ್ಟು, ಹೈಕೋರ್ಟು ತಡೆ ಆಜ್ಞೆ ತಂತು. ಆದರೆ ಏನಾಯಿತು? ಇವತ್ತಿಗೆ ಆ ವಿಷಯ ಅಲ್ಲಿಗೆ ತಡಗಾಗಿದೆ. ಆ ನಾಶಕ್ಕೆ ಪರ್ಮಿಷನ್ ಕೊಟ್ಟವರು, ಪ್ರೈವೇಟೈಸೇಷನ್ಗೆ ಕಾಡನ್ನು ಕೊಟ್ಟವರು ಯಾರು ಅನ್ನೋದು ಯಾರೂ ಆಲೋಚನೆ ಮಾಡಲಿಕ್ಕೆ ಹೋಗಲಿಲ್ಲ. ಅರಾವಳಿ ಬೆಟ್ಟಗಳು ಈಗ ಗಣಿಗಾರಿಕೆಗೆ ಉಪಯೋಗವಾಗಲಿಕ್ಕೆ ಪ್ರಾರಂಭವಾಗಿದೆ. ಸುಪ್ರೀಂ ಕೋರ್ಟ್ ಇದಕ್ಕೆ ಪರ್ಮಿಷನ್ ಸಹ ಕೊಟ್ಟಿದೆ, 100 ಮೀಟರ್ ಒಳಗಿರುವ ಪರ್ವತಗಳನ್ನು ಕಡಿಬಹುದು ಅಂತ. ಈ ಸೊತ್ತು ಯಾರದ್ದು? ಇದರಿಂದ ಆಗುವ ಸಮಸ್ಯೆಗಳು ಯಾರಿಗೆ ಗೊತ್ತಿಲ್ಲ ಅಲ್ವಾ? ಆ ಅರಾವಳಿ ಬೆಟ್ಟದ ತಪ್ಪಲಿನಲ್ಲಿ ಹೋಗಿ ಹೋರಾಟ ಮಾಡಿದರೆ ಸಮಸ್ಯೆ ಪರಿಹಾರ ಆಗುತ್ತಾ? ನಾವು ನೀವು ವೋಟ್ ಮಾಡಿರುವ ಜನಪ್ರತಿನಿಧಿಗಳ ಮನೆ ಮುಂದೆ ಹೋಗಿ ಹೋರಾಟ ಮಾಡಬೇಕು. ನಮ್ಮ ಕರ್ನಾಟಕದಲ್ಲೇ ಈ ರಿಕ್ಷಾ ಚಾಲಕರು, ರ್ಯಾಪಿಡೋಗಳು, ಬೈಕ್ ರೈಡರ್ಗಳು ಹಾಗೂ ಈ ಕನ್ನಡ ಪರ ಸಂಘಟನೆಗಳು, ಇವರದೆಲ್ಲ ಹೋರಾಟ ರಸ್ತೆಯಲ್ಲಿ ನಾವು ನೋಡ್ತಾ ಇರ್ತೀವಿ. ಇದಕ್ಕೆ ಇವರ ಸಮಸ್ಯೆಗಳಿಗೆ ಮೂಲ ಕಾರಣ ಏನು? ನಮ್ಮ ಕರ್ನಾಟಕದಲ್ಲಿ ಕಾನೂನನ್ನು ತರುವವರು ನಿದ್ದೆ ಮಾಡ್ತಾ ಇದ್ದಾರೆ ಅಲ್ವಾ? ಎಲ್ಲ ಗೊತ್ತಿದ್ದು ಅವರು ಅದಕ್ಕೂ ಪರ್ಮಿಷನ್ ಕೊಡ್ತಾರೆ, ಇದಕ್ಕೂ ಪರ್ಮಿಷನ್ ಕೊಡ್ತಾ ಇದ್ದಾರೆ ಅಲ್ವಾ? ಹಾಗಾದ್ರೆ ನಿಜವಾಗಿ ಹೋರಾಟ ಆಗಬೇಕಾಗಿರೋದು ಎಲ್ಲಿ? ಈ ಜನಪ್ರತಿನಿಧಿಗಳ ಮನೆ ಮುಂದೆ ಆಗಬೇಕು. ಇವರು ಮನೆಯಿಂದ ಹೊರಗೆ ಬರ್ಲಿಕ್ಕೆ ಆಗದೇ ಇರುವ ಹಾಗೆ ಆಗಬೇಕು. ಆವಾಗ ಇವರು ಬುದ್ಧಿ ಕಲಿತಾರೆ, ಸರ್ಕಾರದ ಮೇಲೆ ಒತ್ತಡ ಹೇರ್ತಾರೆ, ಜನಪ್ರತಿನಿಧಿಗಳು ಹಾಗೂ ಜನರ ಮಧ್ಯೆ ಒಂದು ಕನೆಕ್ಷನ್ ಬರುತ್ತೆ. ಮತ್ತೆ ಮುಂದಿನ ಜನಪ್ರತಿನಿಧಿಗಳು ಬರುವಾಗ ಅವರಿಗೆ ಭಯ ಇರುತ್ತೆ, ನಾವು ವೋಟ್ ಮಾಡಿರೋದು ಇವರಿಗೆ ನಾಯಕನಾಗಿ ಕೂರಿಸ್ಲಿಕ್ಕೆ ಅಲ್ಲ, ಇವರು ನಮ್ಮ ಕೆಲಸಗಾರ ಅನ್ನೋದು ನಮ್ಗೆ ಗೊತ್ತಿರಬೇಕು. ನಮ್ಮಿಂದ ಸಂಬಳ ಪಡ್ಕೊಳ್ತಾರೆ, ನಮಗೋಸ್ಕರ ಕೆಲಸ ಮಾಡದೆ ಹಣವಂತರಿಗೆ ಕೆಲಸ ಕಾನೂನುಗಳನ್ನು ಮಾಡೋದಾದ್ರೆ ಇವರು ಇರೋದಾದ್ರೂ ಯಾಕೆ?
ಜಾಗೃತರಾಗಿ. ಇನ್ನೊಂದು ವಿಷಯ, ಈ ಹೋರಾಟಗಳನ್ನು ಲೀಡ್ ಮಾಡ್ಕೊಂಡು ಹೋಗ್ತಾರಲ್ವಾ, ಅವರು ಯಾವತ್ತಾದ್ರೂ ತಮ್ಮನ್ನು ತಾವು ಮಾರಿಕೊಳ್ಬಹುದು. ಆದರೆ ನಾವು ನೀವು ನಮ್ಮನ್ನು ನಾವು ಮಾರಿಕೊಳ್ಬಾರ್ದಲ್ವಾ? ಹಾಗಾಗಿ ವೋಟ್ ಹಾಕುವಾಗ ಜ್ಞಾನ ಇರಲಿ ಹಾಗೂ ಹೋರಾಟ ಮಾಡುವ ಮೊದಲು ನಿಮ್ಮಲ್ಲಿ ಆತ್ಮವಿಶ್ವಾಸ ಇರಲಿ ಮತ್ತು ಮಾಡಬೇಕಾದ ಹೋರಾಟ ಎಲ್ಲಿ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಿರಲಿ. ಕತ್ತಲೆಯಲ್ಲಿ ಕಳೆದು ಹೋಗಿರೋದನ್ನು ಕತ್ತಲೆಯ ಜಾಗದಲ್ಲಿ ಬೆಳಕು ಮಾಡಿ ಹುಡುಕಬೇಕೆ ಹೊರತು ಕತ್ತಲೆಯಲ್ಲಿ ಕಳೆದು ಹೋಗಿರೋದನ್ನು ಬೆಳಕಿರೋ ಕಡೆ ಹೋಗಿ ಹುಡುಕ್ತೀನಿ ಅಂದ್ರೆ ಏನೂ ಸಿಗಲ್ಲ. ಸ್ವಲ್ಪ ಆಲೋಚನೆ ಮಾಡಿ, ಸ್ವಲ್ಪ ಬುದ್ಧಿ ಉಪಯೋಗಿಸಿ.